ನಗರದ ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ನಾಯಿಗಳ ಕಾಟಕ್ಕೆ ಮುಕ್ತಿ ಎಂದು ಸುದ್ದಿಯ ವಿವರ ಸರ್ಕಾರಿ ಆಸ್ಪತ್ರೆ ಎಂದರೆ ಏಕೆ ಸಾರ್ವಜನಿಕರು ಮೂಗು ಮುರಿದಿದ್ದಾರೆ ಎಂದರೆ ಇಲ್ಲಿದೆ ತಾಜಾ ಉದಾಹರಣೆ ನಗರದ ಎಸ್ಎನ್ಆರ್ ಆಸ್ಪತ್ರೆಯ ಎಲ್ಲಾ ವಾರ್ಡ್ಗಳಲ್ಲಿ ಬೀದಿ ನಾಯಿಗಳದೇ ದರ್ಬಾರ್ ಆಸ್ಪತ್ರೆಯ ಸಿಬ್ಬಂದಿ ಖಂಡಿತ ಕುರುಡರಂತೆ ಆಸ್ಪತ್ರೆಯಲ್ಲಿ ಓಡಾಡುತ್ತಾರೆ ಹೊರತು ನಾಯಿಗಳನ್ನು ಓಡಿಸುವ ಅಥವಾ ಅವು ಬಾರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಕೊರುವುದಿಲ್ಲ ನೌಕರರ ಮೇಲೆ ಹಿಡಿತ ಇಲ್ಲದ ಡಿಎಚ್ಒ ಪ್ರತಿದಿನ ಆಸ್ಪತ್ರೆಯ ರೌಂಡ್ಸ್ ಮಾಡುತ್ತಾರೋ ಇಲ್ಲವೋ ದೇವರಿಗೆ ಗೊತ್ತು ಬೀದಿ ನಾಯಿಗಳು ಒಂದು ವೇಳೆ ಮಕ್ಕಳನ್ನು ಸಾರ್ವಜನಿಕರನ್ನು ವೃದ್ಧರನ್ನು ಕಚ್ಚಿದರೆ ಜವಾಬ್ದಾರಿ ಯಾರು ಯಾವುದೇ ಅಹಿತಕರ ಘಟನೆಗಳು ನಡೆಯುವ ಮುನ್ನ ರೋಗಿಗಳು ಸಾರ್ವಜನಿಕರು ಮುಕ್ತವಾಗಿ ಭಯ ಇಲ್ಲದೆ ಆಸ್ಪತ್ರೆಯಲ್ಲಿ ಓಡಾಡಲು ಬೆಳಿಗ್ಗೆ ರಾತ್ರಿ ಎನ್ನದೇ ತಮ್ಮದೇ ವಾಸಸ್ಥಳ ಎಂಬಂತೆ ರಾಜರೋಷವಾಗಿ ಓಡಾಡುವ ಇಂತಹ ಬೀದಿ ನಾಯಿಗಳಿಗೆ ಕಡಿವಾಣ ಹಾಕುವ ಕೆಲಸ ಆಸ್ಪತ್ರೆಯ ಸಿಬ್ಬಂದಿ ಮಾಡುತ್ತಾರೆಯೇ ಡಿಎಚ್ಒ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುತ್ತಾರೆಯೇ ಎಂದು ಕಾದು ನೋಡಬೇಕಿದೆ

โอ้ผู้รายงานใช่ไห